Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಸ್ವಾಮಿ ತಿಳಿಸಿರ್ತಕ್ಕಂತಹ ಪರ್ವತ ಪ್ರಸಂಗದಲ್ಲಿ ಮತ್ತಾಯ ಐದು ಆರು ಏಳನ ಪರ್ವತ ಪ್ರಸಂಗ ಅಂತ ಹೇಳ್ತಾರೆ. ಈ ಪರ್ವತ ಪ್ರಸಂಗದಲ್ಲಿ ರಾಜನು ತನ್ನ ಪ್ರಜೆಗಳಿಗೆ ತೋರಿಸುವಂಥ ಆಜ್ಞೆಯ ರೂಪವಾಗಿದೆ. ನಾವು ಯಾವ ರೀತಿ ನಡೀಬೇಕು, ಯಾವ ರೀತಿ ಜೀವಿಸಬೇಕು ಅಂತ ಹೇಳೋದನ್ನು ತೋರಿಸುವಂಥದ್ದಾಗಿದೆ ಪ್ರಿಯರೇ. ಇದರಲ್ಲಿ ನಾವು ಇವತ್ತು ಮತ್ತಾಯ ಐದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯಕ್ಕೆ ಹೋಗ್ತಾ ಇದ್ದೀವಿ. ಮತ್ತಾಯ ಐದನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನಾರನ್ನು ನಾವು ನೋಡಿಕೊಳ್ಳೋದೇ ಆದರೆ ಪ್ರಿಯರೇ, ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ, ಯೇಸು ಸ್ವಾಮಿ ನಮ್ಮನ್ನ ಒಂದು ಬೆಳಕಿಗೆ ಹೋಲಿಸಿದ್ದಾರೆ. ಬೆಳಕು ಅಂತಂದ್ರೆ ಏನು? ಕತ್ತಲನ್ನು ಓಡಿಸುವಂತಹ ಒಂದು ಏಕೈಕ ಸಾಧನವಾಗಿದೆ. ಏನು ಬೆಳಕು ಅಂದರೆ ಕತ್ತಲನ್ನು ಓಡಿಸುವಂತಹ ಒಂದು ಸಾಧನವಾಗಿದೆ. ಅಥವಾ ಇವತ್ತು ಕತ್ತಲಲ್ಲಿ ಇರತಕ್ಕಂಥ ಜನಗಳಿಗೆ ಬಹಳ ಭಯ ಇರ್ತದೆ. ಕತ್ತಲಲ್ಲಿ ನಡೆದಾಡ ಹೊರಗಡೆ ನಡೆದಾಡಲಿಕ್ಕೆ ಕೂಡ ಭಯ ಪಡ್ತಾರೆ. ಒಂದು ರೂಮಿಂದ ಇನ್ನೊಂದು ರೂಮಿಗೆ ಹೋಗ್ಲಿಕ್ಕೆ ಕೂಡ ಭಯ ಪಡ್ತಾರೆ. ಯಾಕೆಂದರೆ ಪ್ರಿಯರೇ, ಕತ್ತಲು ಏನು ಕಾಣೋದಿಲ್ಲ, ಬಿದ್ದೋಗ್ಬಿಡ್ತೀನಿ, ಏನೋ ನೋವಾಗ್ತದೆ, ಹಾವು ಚೇಳುಗಳು ಕಚ್ಚಿಬಿಡ್ತದೆ ಅಂತ ಹೇಳೋದು ಉದ್ದೇಶಕ್ಕೋಸ್ಕರ ಚಿಕ್ಕ ಒಂದು ಬೆಳಕಿದ್ರೂ ಸಾಕು, ಅದರ ಧೈರ್ಯನೇ ಬೇರೆ. ಹಾಗಾದರೆ ಸ್ವಾಮಿ ನಮ್ಮನ್ನು ಇವತ್ತು ಬೆಳಕಿಗೆ ಹೋಲಿಸಿದ್ದಾರೆ. ಇದನ್ನು ನಾವು ಓದಿಕೊಳ್ಳುವ ಮೊದಲು ಮತ್ತೆ ಐದನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನಾರನ್ನು ಓದಿಕೊಳ್ಳುವ. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಗುಡ್ಡದ ಮೇಲೆ ಕಟ್ಟಿರೋ ಊರು ಮರೆಯಾಗಿರಲಾರದು ಮತ್ತು ದೀಪವನ್ನು ಹತ್ತಿಸಿ ಕೊಳಗದಲ್ಲಿ ಇಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರಷ್ಟೇ. ಅದು ಮನೆಯಲ್ಲಿರುವವರಿಗೆಲ್ಲ ಬೆಳಕು ಕೊಡುವುದು. ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ಹೀಗಾದರೆ ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಕೊಂಡಾಡುವರು. ಇಲ್ಲಿ ನೋಡಿ ಪ್ರಿಯರೇ, ಬೆಳಕನ್ನು ಒಳ್ಳೆಯ ಕ್ರಿಯೆಗಳಿಗೆ ಹೋಲಿಸಿದ್ದಾರೆ. ಅಂದರೆ ಯೇಸು ಸ್ವಾಮಿಯನ್ನು ನಂಬತಕ್ಕಂಥ ಮಕ್ಕಳು ಒಳ್ಳೆಯ ಮಕ್ಕಳು. ಅವರು ಒಳ್ಳೆಯ ಕಾರ್ಯವನ್ನೇ ಮಾಡ್ತಾರೆ, ಸತ್ಯದ ಕಾರ್ಯವನ್ನೇ ಮಾಡ್ತಾರೆ, ಇತರ ಜನರಿಗೆ ಉಪಕಾರ ಮಾಡ್ತಾರೆ, ಅವರಿಗೆ ದಾನ ಧರ್ಮ ಮಾಡ್ತಾರೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾರೆ, ದುಃಖದಲ್ಲಿರೋರಿಗೆ ಸಹಾಯ ಮಾಡ್ತಾರೆ. ಇವತ್ತು ನೀವು ಅದನ್ನು ಚರ್ಚ್ಗಳಲ್ಲಿ ನೋಡಿರ್ಬೋದು. ಬರೀ ಸಭಾಪಾಲಕರುಗಳು ಮಾತ್ರ ಅಲ್ಲ, ವಿಶ್ವಾಸಿಗಳು ಕೂಡ ಒಬ್ಬ ಕಷ್ಟದಲ್ಲಿರೋರಿಗೆ, ದುಃಖದಲ್ಲಿರೋರಿಗೆ ಸಹಾಯ ಮಾಡೋದನ್ನು ನೀವು ನೋಡ್ತಾ ಇರ್ಬೋದು. ಯಾಕೆಂದರೆ ಕ್ರೈಸ್ತರಷ್ಟು ಪರೋಪಕಾರಿಗಳು ಯಾರು ಇಲ್ಲ ಅಂತಲೇ ಹೇಳ್ಬೋದು ಪ್ರಿಯರೇ. ಅಷ್ಟೊಂದು ರೀತಿಯಲ್ಲಿ ದಾನ ಧರ್ಮಗಳು, ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾರೆ ಪ್ರಿಯರೇ. ಇರಲಿ ಪ್ರಿಯರೇ, ಇಲ್ಲಿ ಏನು ಬರ್ತಂದ್ರೆ ಈ ಒಂದು ವಾಕ್ಯದ ಪ್ರಕಾರ ಬೆಳಕು ತಾರೆ ಉತ್ತಮವಾದ ಕಾರ್ಯದ ಬಗ್ಗೆ ತೋರಿಸ್ತದೆ, ಆದರೆ ಕತ್ತಲು ಪಾಪದ ಕಾರ್ಯದ ಬಗ್ಗೆ ತೋರಿಸ್ತದೆ ಪ್ರಿಯರೇ. ಈಗ ಸಾಮಾನ್ಯವಾಗಿ ಪಾಪ ಮಾಡುವಂಥವರೆಲ್ಲರೂ ಕೂಡ ಮರೆಯಾಗಿ ಮಾಡ್ತಾರೆ, ಎದುರುಗಡೆ ಮಾಡೋದಿಲ್ಲ. ಈಗ ಉದಾಹರಣೆಗೆ ಮೋಸ ಮಾಡೋನು ಯಾರಿಗೂ ಗೊತ್ತಿಲ್ಲದಂಥ ರೀತಿಯಲ್ಲಿ ಮೋಸ ಮಾಡ್ತಾನೆ. ವ್ಯಭಿಚಾರ ಮಾಡೋನು ಇಡೀ ಊರಿಗೆ ಪ್ರಚಾರ ಆಗುವಾಗ ವ್ಯಭಿಚಾರ ಮಾಡೋದಿಲ್ಲ, ಕದ್ದು ಮುಚ್ಚಿ ಹೋಗಿ ಪ್ರಚಾರ ಇದು ವ್ಯಭಿಚಾರವನ್ನು ಮಾಡ್ತಾನೆ. ಕಳ್ಳತನ ಮಾಡೋವನು ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡೋದಿಲ್ಲ, ಅವನು ಕೂಡ ಗೊತ್ತಿಲ್ಲದಂಗೆ ಮಾಡ್ತಾನೆ. ಈ ಗೊತ್ತಿಲ್ಲದೇನೆ ಮರೆಯಾಗಿ ಮಾಡುವಂಥ ಎಲ್ಲ ಕಾರ್ಯಗಳನ್ನು ಪಾಪದ ಕಾರ್ಯ ಅಂತ ಹೇಳ್ತಾರೆ.
ಬಹಿರಂಗವಾಗಿ ಜನಗಳಿಗೆ ಗೊತ್ತಾಗಲಿ, ಗೊತ್ತಾದ್ರೂ ತೊಂದರೆ ಇಲ್ಲ ಅಂತ ಹೇಳಿ ಮಾಡೋದು ಉತ್ತಮ ಕಾರ್ಯಗಳಿದೆ ನೋಡಿ, ಅದನ್ನೇ ಬೆಳಕಿನ ಕಾರ್ಯಕ್ಕೆ ಹೋಲಿಸಿದ್ದಾರೆ ಸ್ವಾಮಿ ಇವತ್ತು. ಇವತ್ತು ಸ್ವಾಮಿ ಹೇಳ್ತಿದ್ದಾರೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ಗುಡ್ಡದ ಮೇಲೆ ಕಟ್ಟಿರೋ ಊರು ಮರೆಯಾಗಿಲ್ಲ ಮರೆಯಾಗಿರಲಾರದು. ಅದೇ ಅಲ್ಲಿ ಹದಿನಾರನೇ ವಾಕ್ಯದಲ್ಲಿ ನೋಡಿ, ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕ ತಂದೆಯನ್ನು ಕೊಂಡಾಡೋರು. ಹಾಗಾದ್ರೆ ಒಳ್ಳೆಯ ಕ್ರಿಯೆಗೆ ಬೆಳಕಿನ ಕ್ರಿಯೆ ಅಂತ ಹೇಳ್ತಾರೆ ಪ್ರಿಯರೇ. ಇಲ್ಲಿ ನೋಡಿ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನಮ್ಮನ್ನ ಬೆಳಕಿಗೆ ಯಾಕೆ ಹೋಲಿಸಿದ್ದಾರೆ ಅಂದ್ರೆ ಪ್ರಿಯರೇ, ಕ್ರಿಸ್ತನ ಮಕ್ಕಳು ಯಾವತ್ತೂ ಕೂಡ ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಾರೆ. ಬಟ್ ಒಳ್ಳೆ ಕಾರ್ಯಗಳನ್ನ ಮಾಡುವಾಗ ಕೆಲವೊಂದು ಜನಗಳಿಗೆ ಅದೊಂಥರ ಕಣ್ಣಿಗೆ ಒತ್ತದಾಗೆ. ದೇವ್ರ ವಾಕ್ಯದಲ್ಲೇ ಬರೆದಿದೆ, ಆ ಒಂದು ಆ ಕೂಲಿಗಳನ್ನು ಕೊಡುವಂಥ ಬೆಳಿಗ್ಗೆ ಬಂದಂತಹ ಕೆಲಸಗಾರರಿಗೆ, ಮಧ್ಯಾಹ್ನ ಬಂದ ಕೆಲಸಗಾರರಿಗೆ, ಸಾಯಂಕಾಲ ಬಂದಂಥ ಕೆಲಸಗಾರರಿಗೆ ಕೂಲಿ ಸಮವಾಗಿ ಕೊಟ್ಟಾಗ ನಾನು ಮಾಡೋ ಒಳ್ಳೆಯ ಕಾರ್ಯ ನಿಮ್ಮ ಕಣ್ಣಿಗೆ ಒತ್ತುತ್ತದೋ ಅಂತ ಕೇಳಿದ್ದಾರೆ. ಹಾಗೇನೆ ಕ್ರೈಸ್ತರು ಮಾಡೋದ ಒಳ್ಳೆಯ ಕಾರ್ಯಗಳಿಗೋಸ್ಕರ ಜನಗಳು ಏನು ಮಾಡ್ತಾರೆ, ಅವ್ರ ಹತ್ರ ಬರ್ತಾರೆ, ಆ ಒಂದು ಕ್ರಿಸ್ತನನ್ನು ಆರಾಧಿಸ್ತಾರೆ. ಬೈಬಲ್ ವಾಕ್ಯವನ್ನು ಕೇಳಿದ ಮೇಲೆ, ಹೌದು ನನ್ನ ಜೀವಿತದಲ್ಲಿ ಇಂಥ ಒಂದು ಪಾಪದ ಕಾರ್ಯದಲ್ಲಿ ಇದ್ದೆ, ನಾನು ಈ ಥರ ಇದ್ದರೆ ನನಗೆ ನರಕ ಸಿಕ್ಬಿಡ್ತದೆ, ನಾನು ಸ್ವರ್ಗಕ್ಕೆ ಹೋಗಲೇಬೇಕು ಅಂತೇಳಿ ಆ ಕ್ರಿಸ್ತನ ಬೋಧನೆಯನ್ನು ಕೇಳಿ ಕ್ರಿಸ್ತನ ಪ್ರಕಾರ ನಡೆಯೋದರ ಮೂಲಕ ಬೆಳಕಿನ ಕ್ರಿಯೆಯನ್ನು ತೋರಿಸ್ತಾರೆ ಪ್ರಿಯರೇ. ಇವತ್ತು ನೋಡಿ, ಗುಡ್ಡದ ಮೇಲಿರೋ ಊರು ಮರೆಯಾಗಿರಲಾರದು. ಹಾಗೇನೆ ಗುಡ್ಡದ ಮೇಲೆ ಒಂದು ಮನೆ ಕಟ್ಟಿದ್ರೆ, ಒಂದು ಊರು ಕಟ್ಟಿದ್ರೆ ಅದು ಯಾಕೆ ಮರೆಯಾಗಿರೋದಿಲ್ಲೋ ಹಾಗೆ ನೀನು ಮಾಡಿದ ಒಳ್ಳೆಯ ಕ್ರಿಯೆಗಳನ್ನ ಮರೆ ಮಾಚೋದಕ್ಕೆ ಯಾವುದಕ್ಕಿಂತ ಆಗೋದಿಲ್ಲ. ನೀನು ಇವತ್ತಲ್ಲ ನಾಳೆ ನಿನ್ನ ಬೆಳಕು ಹೊರಗಡೆ ಬಂದೇ ಬರ್ತದೆ ಪ್ರಿಯರೇ. ಹಾಗೇನೆ ಪ್ರಿಯರೇ, ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಹದಿನೈದರಲ್ಲಿ ಬರ್ತದೆ, ಯಾರು ದೀಪವನ್ನು ಹತ್ತಿಸಿ ಕೊಳಗದೊಳಗಡೆ ಇಡುವುದಿಲ್ಲ, ದೀಪ ಸ್ತಂಭದ ಮೇಲೆ ಇಡ್ತಾರಷ್ಟೇ, ಅದು ಆಗ ಮನೆಯವರೆಲ್ಲರಿಗೂ ಬೆಳಕು ಕೊಡುವುದು. ನಿನ್ನ ಒಳ್ಳೆಯ ಕ್ರಿಯೆಗಳು ಮೇಲ್ಮಟ್ಟದಾಗಿರಲಿ. ನಿನ್ನ ಮನೆಯಲ್ಲಿರ್ತಕ್ಕಂಥ ಬೆಳಕನ್ನು ನಾವು ಕೆಳಗಡೆ ಇಟ್ಟಾಗ ಬೆಳಕು ಕೊಡೋದಿಲ್ಲ, ಅದೇ ಮೇಲ್ಭಾಗದಲ್ಲಿ ಇಟ್ಟಾಗ ಯಾವ ಥರ ಇಡೀ ಮನೆಗೆ ಬೆಳಕು ಕೊಡ್ತದೋ ಹಾಗೆ ನೀನು ಮಾಡುವಂಥ ಒಳ್ಳೆಯ ಕ್ರಿಯೆ ನಿನ್ನ ಕುಟುಂಬಕ್ಕೆ ಮಾತ್ರ ಒಳ್ಳೆಯದಾಗಬಾರ್ದು. ನಿನ್ನ ಕುಟುಂಬ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ನೆಂಟರು, ನಮ್ಮ ಪರಿಸರ ಮಾತ್ರ ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡ್ತೀಯೋ, ನೀನು ದೀಪವನ್ನು ಕೆಳಗಡೆ ಇಟ್ಟು ಆರಾಧನೆ ಮಾಡಿದಾಗೆ. ಅದೇ ನೀನು ದೀಪವನ್ನು ಮೇಲೆ ಯಾವ ಥರ ಇಡ್ತಾರೋ, ಈ ವಾಕ್ಯದ ಪ್ರಕಾರ ದೀಪಸ್ತಂಭವನ್ನು ಮೇಲೆ ಇಡ್ತಾರೋ ಹಾಗೆ ನಿನ್ನಲ್ಲಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳ ದೀಪಸ್ತಂಭವನ್ನು ನೀನು ಮೇಲೆ ಇಟ್ಟರೆ ಇದು ನಿನ್ನ ಕುಟುಂಬಕ್ಕೆ ಮಾತ್ರ ಬೆಳಕಲ್ಲ, ನೀನು ಇರುವಂಥ ಊರಿಗೆ ಬೆಳಕು, ನೀನು ಕೆಲಸ ಮಾಡುವಂಥ ಜಾಗದಲ್ಲಿ ಬೆಳಕು, ನೀನು ಹೋಗುವಂಥ ಜಾಗದಲ್ಲಿ ಬರುವಂಥ ಜಾಗದಲ್ಲಿ ಬೆಳಕು. ಒಟ್ಟಾರೆ ನಿನ್ನ ಬೆಳಕಿಗೆ ಜನಾಂಗಗಳು ಬರ್ತಾರೆ ಪ್ರಿಯರೇ. ಏಷಾಯದಲ್ಲಿ ಬರೆದಿದೆ, ನಿನ್ನ ಬೆಳಕನ್ನು ನೋಡಿ ಜನಗಳು ಬರಬೇಕು ಅಂತೇಳಿ ಬರೆದಿದೆ ಪ್ರಿಯರೇ. Hallelujah, praise Lord. ಯೆಶಾಯ ಅರವತ್ತು ಒಂದರಲ್ಲಿ ನೋಡಿ ಬರೆದಿದೆ ಪ್ರಿಯರೇ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಬೆಳಕು ಬಂತು, ಯಾವುದು? ದೇವರ ಬೆಳಕು ಬಂತು. ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನ ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವರು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ನೋಡಿ, ಜನಾಂಗಗಳು ನಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಬರ್ಬೇಕಂತೆ. ಇವತ್ತು ಸ್ವಾಮಿ ಹೇಳ್ತಾರೆ, ಕತ್ತಲು ಭೂಮಿಯನ್ನು ಆವರಿಸಿದೆ ಅಂದ್ರೆ ಎಲ್ಲಿ ನೋಡಿದ್ರು ಪಾಪನೇ ಪ್ರಿಯರೇ, ಎಲ್ಲಿ ನೋಡಿದ್ರು ಪಾಪನೇ, ಎಲ್ಲಿ ನೋಡಿದ್ರು ಕೂಡ ಪಾಪನೇ, ಪಾಪ ಪಾಪ ಪಾಪ. ಒಳ್ಳೆಯ ಕ್ರಿಯೆಗಳು ಬರ್ತಲ್ಲ, ಒಂದು ಪೇಪರ್ ತೆಗೆದು ನ್ಯೂಸ್ ಓದಿದ್ರು ಕೂಡ, ಟಿ ವಿಯಲ್ಲಿ ನಾವು ನೋಡಿದ್ರು ಕೂಡ, ನ್ಯೂಸ್ನಲ್ಲಿ ನೋಡಿದ್ರು ಕೂಡ, ಎಲ್ಲಿ ನೋಡಿದ್ರು ತಪ್ಪಾದ ಕ್ರಿಯೆಗಳೇ, ಪಾಪದ ಕ್ರಿಯೆಗಳೇ ನಡೀತದೆ. ಆದರೆ ಆ ಪಾಪದ ಕಾರ್ಯಗಳನ್ನ ಮಾಡಿದ್ರೆ ನಿನಗೆ ನರಕ ಸಿಗ್ತದೆ, ನೀನು ಉತ್ತಮ ಕಾರ್ಯ ಮಾಡಿದ್ರೆ ಮಾತ್ರ ನೀನು ಆ ಪರಲೋಕಕ್ಕೆ ಸೇರ್ತೀಯ ಅಂತೇಳಿ ನಾವು ತಿಳಿಸುವಂತಹ ಕಾರ್ಯಗಳಿಗೆ ಬೆಳಕಿನ ಕಾರ್ಯ ಅಂತ ಹೇಳ್ತಾರೆ ಪ್ರಿಯರೇ. ನಮ್ಮ ಸುವಾರ್ತೆ ಬೆಳಕು ಎಲ್ಲ ಕಡೆಗೆ ಹರಡಬೇಕು ಪ್ರಿಯರೇ. ತಪ್ಪಾಗಿ ನಡೆಯತಕ್ಕಂಥ ಜನಗಳನ್ನು ಸರಿಯಾದ ದಾರಿಗೆ ತರುವಂಥದ್ದೇ ಬೆಳಕಿನ ಕ್ರಿಯೆ ಆಗಿದೆ ಪ್ರಿಯರೇ. ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ, ಇಲ್ಲಿ ಸ್ವಾಮಿ ಹೇಳ್ತಾರೆ, ಯಾವ ಥರ ದೀಪಸ್ತಂಭ ಮೇಲೆ ಇದ್ದು ಎಲ್ಲರಿಗೂ ಕಾಣ್ತದೋ, ಯಾವ ಥರ ಗುಡ್ಡದ ಮೇಲಿರುವಂಥ ಊರು ಯಾವ ಥರ ಎಲ್ಲರಿಗೂ ಕಾಣಿಸ್ತೋ, ಹಾಗೆ ನೀನು ಮಾಡಿದ ಒಳ್ಳೆಯ ಕ್ರಿಯೆಗಳನ್ನ ಎಲ್ಲರೂ ಕಾಣಿಸುವ ಹಾಗೆ ಮಾಡು, ಮುಚ್ಚಿಡಬೇಡ. ಇವತ್ತು ಕೆಲವೊಂದು ಜನ ಏನು ಮಾಡ್ತಾರೆ ಗೊತ್ತಾ, ಸೀಕ್ರೆಟ್ ಆಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜನಗಳು ಗುರುತಿಸಲ್ಪಡೋದಿಲ್ಲ, ಜನಗಳು ಬರೋದಿಲ್ಲ ಪ್ರಿಯರೇ. ಇಲ್ಲಿ ಸ್ವಾಮಿ ಬರ್ತದೆ, ಅದರಂತೆ ನಿನ್ನ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ನಿನ್ನನ್ನು ನೋಡಿದ ತಕ್ಷಣ ಹೇಳ್ಬೇಕು ನೀನು ಒಳ್ಳೆಯವನು ಅಂತೇಳಿ. ನಿನ್ನಲ್ಲಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳು ಜನಾಂಗದ ಮುಂದೆ ಪ್ರಕಾಶಿಸಲಿ. ಹಾಗಾದರೆ ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿ ನಿಮ್ಮ ತಂದೆಯನ್ನ ಕೊಂಡಾಡುವರು. ಹಾಗಾದರೆ ಪ್ರಿಯರೇ, ನಾವು ಸುವಾರ್ತೆ ಸಾರಿ ಯೇಸು ಹತ್ರ ಜನ ಬರೋದು ಬೇಕಾಗಿಲ್ಲ ಪ್ರಿಯರೇ. ನಾವು ಒಬ್ಬ ಅನ್ಯ ಜನಗಳನ್ನ ನಾವೇನು ಮಾಡ್ತೀವಿ, ಯೇಸುವಿನ ಚರ್ಚಿಗೆ ಕರ್ಕೊಂಡು ಹೋಗ್ತೀವಿ. ಅವ್ರು ಎಲ್ಲ ಕಡೆ ಸುತ್ತಾಡಿರ್ತಾರೆ, ಎಲ್ಲ ದೇವಸ್ಥಾನಗಳು, ಗುಡಿ ಗೋಪುರಗಳು, ಶಾಸ್ತ್ರಗಾರರು, ಮಾಟ ಮಂತ್ರ ಶಕ್ತಿಗಳು, ಎಲ್ಲ ರೀತಿಯಾದಂಥ ಅಲ್ಲಿ ಸುತ್ತಾಡಿ ಸುತ್ತಾಡಿ ಕೊನೆಗೆ ಸೋತು ಸುಣ್ಣ ಆಗಿರತಕ್ಕಂಥ ವ್ಯಕ್ತಿಗಳನ್ನ ನಾವೇನು ಮಾಡ್ತೀವಿ, ಆಲಯಕ್ಕೆ ಕರ್ಕೊಬರ್ತೀವಿ. ಆಲಯಕ್ಕೆ ಕರ್ಕೊ ಬಂದಾಗ ಕ್ರಿಸ್ತನ ವಾಕ್ಯವನ್ನು ಕೇಳಿದಾಗ, ಕ್ರಿಸ್ತನ ಪ್ರಾರ್ಥನೆ ಮಾಡಿದಾಗ ಆತನಲ್ಲಿ ಒಂದು ಬದಲಾವಣೆ ಆಗಿ ಆತನು ತನ್ನ ಪಾಪದ ಜೀವಿತವನ್ನು ಬಿಟ್ಟು ಯಾವಾಗ ಉತ್ತಮವಾದ ಕಾರ್ಯಕ್ಕೆ ಬರ್ತಾನೋ ಆಗ ಅವನನ್ನು ಜನ ನೋಡ್ತಾರೆ, ಅಯ್ಯೋ ಇವನು ಯೇಸು ಹತ್ರ ಹೋದ್ಮೇಲೆ ಎಷ್ಟೊಂದು ಬದಲಾವಣೆ ಆಗಿದ್ದಾನೆ ಅಂತೇಳಿ ನನ್ನನ್ನು ನಿನ್ನನ್ನು ನೋಡಿ ಜನ ಬರಬೇಕು. ಅಯ್ಯೋ ಲೋಕದಲ್ಲಿದ್ದಾಗ ಅವನು ಹೆಂಗಿದ್ದ, ಈಗ ಹೇಗಾಗಿದ್ದಾನೆ, ಪಾಪದಲ್ಲಿದ್ದಂಥ ವ್ಯಕ್ತಿ ಇವತ್ತು ಪರಿಶುದ್ಧನಾಗಿ ಜೀವಿಸ್ತಾನಲ್ಲ, ಇದು ಹೇಗೆ ಅಂತ ಹೇಳ್ಕೊಂಡು ಅವರೇ ನಮ್ಮನ್ನು ನೋಡಿ ಚರ್ಚಿಗೆ ಬರಬೇಕೇ ಹೊರತು ಪ್ರಿಯರೇ, ನಾವಾಗಿ ನಾವು ಚರ್ಚಿಗೆ ಎಳ್ಕೊ ಬರೋದು ಬೇಕಾಗಿಲ್ಲ, ನಾವಾಗಿ ನಾವು ಎಳ್ಕೊ ಬರೋದು ಬೇಕಾಗಿಲ್ಲ, ಅವರಾಗಿನೇ ಬರ್ಬೇಕು ಪ್ರಿಯರೇ. ಅವರಾಗಿನೇ ಬರ್ತಾರೆ, ಬರ್ತಾರೆ, ಬರ್ತಾರೆ. ಆದರೆ ನಮ್ಮ ಒಳ್ಳೆಯ ಕ್ರಿಯೆಗಳನ್ನ ನೋಡಿ ನಾವು ಕ್ರೈಸ್ತರೇ ಗುದ್ದಾಟ ಮಾಡೋದು, ಕಚ್ಚಾಟ ಮಾಡೋದು, ಒಂದು ಸಭೆನ ಕಂಡ್ರೆ ಇನ್ನೊಂದು ಸಭೆಗೆ ಆಗೋದಿಲ್ಲ, ಒಂದೊಂದು ಡಿನಾಮಿನೇಷನ್ಗಳದ್ದು ಒಂದೊಂದು ಥರ ಡಾಕ್ಟ್ರಿನ್ಗಳು, ಇದೆಲ್ಲ ಏನಾಗ್ತದೆ ಗೊತ್ತಾ, ಜನಗಳಿಗೆ ವ್ಯತ್ಯಾಸ ಬೋಧನೆಗಳಾದಾಗ ಅವರಿಗೆ ಅಯ್ಯೋ ಇಲ್ಲೂ ಕತ್ತಲಿನ ಕಾರ್ಯಗಳೇ ಜಾಸ್ತಿ ಇದೆ ಅಂತ ತಿಳ್ಕೊಂಡು ಕ್ರಿಸ್ತನ ಹತ್ರ ಬರೋದಿಲ್ಲ ಪ್ರಿಯರೇ. ಇಲ್ಲಿ ದೇವರ ವಾಕ್ಯವನ್ನು ನಾವು ಗಮನಿಸುವ ಪ್ರಿಯರೇ, ಯೋಹಾನ ಎಂಟು ಹನ್ನೆರಡನ್ನು ನಾವು ಗಮನಿಸುವ.
ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ಹಾಗಾದರೆ ನನ್ನನ್ನು ಅನುಸರಿಸುವಂದರೆ ಏನು? ಕ್ರಿಸ್ತನನ್ನು ಅನುಸರಿಸಿದಾಗೆ ಕ್ರಿಸ್ತನು ಬೈಬಲ್ ಪುಸ್ತಕದ ಮೂಲಕ ಕೊಟ್ಟಂತಹ ನೀತಿಯ ಪಾಠಗಳನ್ನು ನಾವು ತೆಗೆದುಕೋಬೇಕು, ಅದನ್ನು ನಮ್ಮ ಜೀವಿತಕ್ಕೆ ಅಳವಡಿಸಬೇಕು. ನಾವು ಅದನ್ನು ಇತರ ಜನಗಳಿಗೆ ಬೋಧಿಸಿದಾಗನೇ ಆ ಬೆಳಕು ಎಲ್ಲರಲ್ಲೂ ಪ್ರಕಾಶಿಸ್ತದೆ. ಹಾಗಾದರೆ ಕ್ರಿಸ್ತನ ಬೆಳಕನ್ನು ಯಾರು ಆಶ್ರಯ ಮಾಡ್ಕೊಂಡು ಬರ್ತೀರೋ ಆ ಕ್ರಿಸ್ತನ ಒಂದು ಬೆಳಕಿನ ವಾಕ್ಯವನ್ನು ಹತ್ತಾರು ಜನರಿಗೆ ಪ್ರಚಾರ ಪಡಿಸೋದ್ರ ಮೂಲಕ, ಬನ್ನಿ, ಇಲ್ಲಿ ಸತ್ಯ ಇದೆ, ನಿತ್ಯ ಜೀವ ಇದೆ, ಇಲ್ಲಿ ದೇವರ ಆಶೀರ್ವಾದ ಇದೆ, ದೇವರ ಕೃಪೆ ಇದೆ, ನಿನ್ನ ಬಂಧನಗಳು ಮುರಿಯಲ್ಪಡ್ತದೆ ಹೇಳಿ ನಾವು ಇದನ್ನು ತೋರಿಸ್ಬೇಕು ಪ್ರಿಯರೇ. ಆಗಲಿ ಏಷಾಯದಲ್ಲಿ ನಾವು ನೋಡಿದೇನು, ಜನಾಂಗಗಳಲ್ಲಿ ಕತ್ತಲಲ್ಲ ಕಾರ್ಗತ್ತಲು ತುಂಬಿ ಹೋಗಿದೆ. ಕತ್ತಲಿಗಿಂತ ಭಯಂಕರವಾದ ಕಾರ್ಗತ್ತಲು ಯಾವುದು? ಪಾಪದ ಜೀವಿತ ತುಂಬಿ ಹೋಗಿದೆ. ಅವರನ್ನು ಸರಿಪಡಿಸುವಂಥ ಕಾರ್ಯಕ್ಕೆ ಬೆಳಕಿನ ಕಾರ್ಯ ಹೇಳ್ತಾರೆ. ಈ ಒಂದು ಸುವಾರ್ತೆ ಸಾರತಕ್ಕಂಥ ಸುವಾರ್ತಿಕರನ್ನ, ಯೇಸುವನ್ನು ಆರಾಧಿಸ್ತಕ್ಕಂತಹ ದೇವರ ಮಕ್ಕಳನ್ನ ಇವತ್ತು ಸ್ವಾಮಿ ಬೆಳಕಿಗೆ ಹೋಲಿಸಿದೆ. ಯಾಕೆಂದರೆ ನಾನು ನೀನು ದೇವರು ಕೊಟ್ಟ ಕೆಲಸ ಏನಂದ್ರೆ ಲೋಕದ ಕತ್ತಲೆಯನ್ನು ಓಡಿಸೋ ಕೆಲಸ. ಸಂಪೂರ್ಣ ಓಡಿಸ್ಲಿಕ್ಕೆ ಆಗದಿದ್ರು ಕೂಡ ನಿನ್ನ ಕುಟುಂಬದಲ್ಲಿರ್ತಕ್ಕಂಥ ಕತ್ತಲೆ ಕಾರ್ಯಗಳನ್ನು ಓಡಿಸು, ನಿನ್ನ ಊರಿನಲ್ಲಿರ್ತಕ್ಕಂಥ ಜನಗಳ ಕತ್ತಲೆ ಕಾರ್ಯಗಳನ್ನು ಓಡಿಸು, ನಿನ್ನ ಸಭೆಗೆ ನೀನು ಮಾದರಿಯಾಗಿ ಇರುವಂಥದ್ದೇ ಒಂದು ಬೆಳಕಿನ ಕಾರ್ಯ ಆಗಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತು ಬೆಳಕಿನ ಕಾರ್ಯ ಅಂತಂದರೆ ಒಳ್ಳೆಯ ಕಾರ್ಯ, ಉತ್ತಮ ಕಾರ್ಯ. ಹಾಗಾದರೆ ಒಳ್ಳೆಯ ಕಾರ್ಯ ಯಾವುದು? ಕ್ರಿಸ್ತನ ನೀತಿಯ ಪಾಠಗಳನ್ನು ಇತರ ಜನಗಳಿಗೆ ಪ್ರಚಾರ ಪಡಿಸುವಂಥದ್ದೇ ಒಳ್ಳೆಯ ಕಾರ್ಯ ಆಗಿದೆ. ಎರಡನೇದಾಗಿ ಅದನ್ನೇ ನನ್ನ ಜೀವಿತದಲ್ಲಿ ಅಳವಡಿಸಿಕೊಂಡು ನಾನು ಸತ್ಯದಲ್ಲೂ ಧರ್ಮದಲ್ಲೂ ನ್ಯಾಯದಲ್ಲೂ ನಿಷ್ಠೆಯಲ್ಲೂ ನಡೆದು ಊರಿನ ಜನಗಳು ಹೇಳಬೇಕು, ಲೋಕದಲ್ಲಿ ಇದ್ದಾಗ ಅವನು ಹೇಗಿದ್ದ, ಈಗ ಎಷ್ಟೊಂದು ಬದಲಾವಣೆ ಆಗಿದ್ದಾನೆ ಅಂತ ಹೇಳ್ತಾರೆ ನೋಡಿ, ಅದೇ ಬೆಳಕಾಗಿದೆ ಪ್ರಿಯರೇ. ಹಾಗಾದರೆ ಕ್ರಿಸ್ತನ ಬೆಳಕು ಎಲ್ಲಿದೆ? ದೇವರ ವಾಕ್ಯದಲ್ಲಿದೆ. ದೇವರ ವಾಕ್ಯವನ್ನು ಯಾರು ಅನುಸರಿಸ್ತಾರೋ ಅವರು ಬೆಳಕಾಗಿ ಇರ್ತಾರೆ. ಆ ಬೆಳಕನ್ನು ನೋಡಿ ಜನಗಳು ಬಂದೇ ಬರ್ತಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಮ್ಮ ಬೆಳಕು ಜನಗಳ ಮುಂದೆ ಪ್ರಕಾಶಿಸಬೇಕು, ನಮ್ಮ ಒಳ್ಳೆಯ ಕಾರ್ಯಗಳು ಜನಗಳ ಮುಂದೆ ಪ್ರಕಾಶಿಸಬೇಕು. ಇನ್ನೂ ಲೋಕದಲ್ಲಿ ಇರದಾಗೆ ನಾವು ಇನ್ನು ಪರಲೋಕ ರಾಜ್ಯದವ್ರದ್ದು ತಿಳ್ಕೊಂಡು ದೇವರ ರಾಜ್ಯವನ್ನು ಮಹಿಮೆಪಡಿಸೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ನಾವು ಬೆಳಕಿನ ಮಕ್ಕಳಾಗಿ ಜೀವಿಸುವ. ಆಮೇನ್, ಆಮೇನ್, ಆಮೇನ್. Praise the Lord, praise the Lord.